ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು AgriAppನಲ್ಲಿ ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ನಿಮ್ಮ ತೋಟದಲ್ಲಿ ಗೆದ್ದಲು, ಕಟ್ ವರ್ಮ್ಸ್ ಮತ್ತು ಬೇರು ಹುಳುಗಳನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಇದನ್ನು ನಿರ್ಲಕ್ಷಿಸಬೇಡಿ, ಏಕೆಂದರೆ ಇವು ನಿಮ್ಮ ತೋಟವನ್ನು ಸಂಪೂರ್ಣವಾಗಿ ನಾಶಪಡಿಸಬಹುದು. ನಿಮಗಿದು ಗೊತ್ತಾ? ಸಾಮಾನ್ಯವಾಗಿ ಕೀಟಗಳು ಮಣ್ಣಿನಲ್ಲಿ ಇರುತ್ತದೆ. ಇವು ಸಸ್ಯಗಳ ಮೇಲೆ ತಮ್ಮ ಹಾನಿಕಾರಕ ಲಕ್ಷಣಗಳನ್ನು ತೋರಿಸುವವರೆಗೆ ಅಥವಾ ಸಸ್ಯಗಳು ಸಂಪೂರ್ಣವಾಗಿ ಸಾಯುವವರೆಗೆ ನಮಗಿದು ತಿಳಿಯುವುದಿಲ್ಲ. ಇದರಲ್ಲಿ ಮುಖ್ಯವಾಗಿ ಬೇರು ಹುಳು. ನಿಮ್ಮ ಸಸ್ಯದ ಬುಡಭಾಗವನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ನೀವು ಹುಳಗಳನ್ನು ನೋಡಬಹುದು. ಈ ಹುಳಗಳು ನೇರವಾಗಿ ನಿಮ್ಮ ಸಸ್ಯಗಳ ಉತ್ಪಾದಕತೆ ಮತ್ತು ಬೆಳವಣಿಗೆ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ಹೇಗೆ? ಈ ಸಸ್ಯಗಳು ಬೇರುಗಳನ್ನು ತಿನ್ನುತ್ತದೆ. ಇದರಿಂದಾಗಿ ಇದು ನೇರವಾಗಿ ಪೋಷಕಾಂಶಗಳ ಹೀರಿಕೊಳ್ಳುವಿಕೆ ಮೇಲೆ ಪರಿಣಾಮ ಬೀರುತ್ತದೆ. ಹಾಗಾದರೆ ಇದೇ ಬೇರು ಹುಳು ಎಂದು ಕಂಡುಹಿಡಿಯುವುದು ಹೇಗೆ? ಇದು ಮೃದುವಾದ ಸಿ ಆಕಾರದ ಬಿಳಿ ಬಣ್ಣದ ದೇಹವನ್ನು ಹೊಂದಿರುತ್ತದೆ ಮತ್ತು ಇದರ ತಲೆಭಾಗವು ಕಂದು ಬಣ್ಣದ್ದಾಗಿರುತ್ತದೆ. ಈ ಬೇರು ಹುಳುಗಳಿಂದ ಹಾನಿಗೊಳಗಾದ ಸಸ್ಯಗಳ ಆರಂಭಿಕ ಹಂತವು ಹೇಗಿರುತ್ತದೆ? ಸಸ್ಯಗಳು ಬಾಡಿ ಹೋಗಿರುತ್ತವೆ ಮತ್ತು ಹಳದಿ ಸಸ್ಯಗಳು. ನೀವು ನಿಮ್ಮ ಸಸ್ಯಗಳ ಎಲೆಗಳನ್ನು ಹಳದಿ ಬಣ್ಣಕ್ಕೆ ತಿರುಗಿರುವುದು ಅಥವಾ ಕಂದು ಬಣ್ಣಕ್ಕೆ ತಿರುಗಿರುವುದನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಬೇರು ಹುಳುಗಳ ಸಮಸ್ಯೆ ಆಗಿರಬಹುದು. ಏಕೆಂದರೆ ಈ ಬೇರು ಹುಳುಗಳು ಬೇರನ್ನು ತಿನ್ನುತ್ತದೆ ಮತ್ತು ಇದರಿಂದಾಗಿ ಕಡಿಮೆ ನೀರು ಮತ್ತು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಗೆ ಕಾರಣವಾಗಿರುತ್ತದೆ. ಮತ್ತು ಕುಂಠಿತ ಬೆಳವಣಿಗೆ. ನಿಮ್ಮ ಸಸ್ಯಗಳು ನಿಮ್ಮ ನಿರೀಕ್ಷೆಯಂತೆ ಬೆಳೆಯದಿದ್ದರೆ ಮತ್ತು ಸಾಮಾನ್ಯಕ್ಕಿಂತ ಚಿಕ್ಕದಾಗಿ ಕಂಡು ಬಂದರೆ ಇದು ಬೇರುಹುಳುಗಳ ಸಮಸ್ಯೆ ಆಗಿರಬಹುದು. ಹಾಗಾದರೆ ಈ ಬೇರುಹುಳುಗಳ ಯಾವ ಹಂತವು ಹೆಚ್ಚು ಅಪಾಯಕಾರಿ? ಅಂತಿಮ ಹಂತದ ಬೇರುಹುಳುಗಳು ಮಣ್ಣಿನಲ್ಲಿ ಮೊಟ್ಟೆಯನ್ನು ಇಡುತ್ತದೆ, ವಸಂತ ಮಾಸದ ಕೊನೆಯಲ್ಲಿ ಅಥವಾ ಬೇಸಿಗೆ ಕಾಲದ ಆರಂಭದಲ್ಲಿ. ಇದು ಸ್ವಲ್ಪ ವಾರಗಳಲ್ಲಿ ಹೊರಬಂದು ಲಾರ್ವಾಗಳಿಗೆ ಕಾರಣವಾಗುತ್ತದೆ. ಸಾಮಾನ್ಯವಾಗಿ ಬೇರುಹುಳುಗಳು ಎಂದು ಕರೆಯಲ್ಪಡುವ ಈ ಲಾರ್ವಾಗಳು ಬೇರುಹುಳುಗಳ ವಿನಾಶಕಾರಿ ಹಂತವಾಗಿರುತ್ತದೆ. ಇದು ಮಣ್ಣಿನಲ್ಲಿರುವ ಸಾವಯವ ಪದಾರ್ಥ ಮತ್ತು ಬೇರುಗಳನ್ನು ತಿನ್ನುತ್ತದೆ. ಇದು ಕೆಲವು ತಿಂಗಳುಗಳಿಂದ ಹಿಡಿದು ವರ್ಷದವರೆಗೆ ಇರುತ್ತದೆ. ಮತ್ತು ಕಟ್ ವರ್ಮ್ಸ್. ಈ ಕಟ್ ವರ್ಮ್ಸ್ ಬೇರುಹುಳುಗಳ ತರ ಬೇರುಗಳ ಮೇಲೆ ಪರಿಣಾಮ ಬೀರುವುದಿಲ್ಲ, ಆದರೆ ಸಸ್ಯಗಳ ಮೇಲೆ ಪರಿಣಾಮ ಬೀರುತ್ತದೆ. ಇದು ಸಸ್ಯದ ಬುಡಭಾಗದಲ್ಲಿರುವ ಕಿರಿಯ ಸಸ್ಯಗಳನ್ನು ಕತ್ತರಿಸುತ್ತದೆ. ಹಾಗಾದರೆ ಇದೇ ಕಟ್ ವರ್ಮ್ಸ್ ಎಂದು ತಿಳಿದುಕೊಳ್ಳುವುದು ಹೇಗೆ? ಇದಕ್ಕೆ ಕೆಂಪು ಬಣ್ಣದ ತಲೆ ಇರುತ್ತದೆ ಮತ್ತು ಗಾಢ ಕಂದು ಬಣ್ಣದ ದೇಹ ಇರುತ್ತದೆ. ಮತ್ತು ಗೆದ್ದಲು. ನಾವು ನೋಡಿದಂಗೆ ಬೇರುಹುಳುಗಳು ಬೇರುಗಳನ್ನು ತಿನ್ನುತ್ತವೆ ಮತ್ತು ಕಟ್ ವರ್ಮ್ಸ್ ಕಿರಿಯ ಎಲೆಗಳನ್ನು ತಿನ್ನುತ್ತದೆ. ಆದರೆ ಈ ಗೆದ್ದಲು ಬೇರುಗಳ ಜೊತೆ ಕಾಂಡವನ್ನು ತಿನ್ನುತ್ತದೆ. ಇದರಿಂದಾಗಿ ಸಸ್ಯಗಳು ಒಣಗಿ ಹೋಗುತ್ತದೆ. ಹಾಗಾದರೆ ನಾವು ಮಣ್ಣಿನಲ್ಲಿ ವಾಸಿಸುವ ಈ ಕೀಟಗಳನ್ನು ಹೇಗೆ ನಿಯಂತ್ರಿಸಬಹುದು? ನಾವೆಲ್ಲರೂ ಕೇಳಿದ ಗಾದೆಯಂತೆ ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಅನ್ನುವ ಹಾಗೆ ಈ ಕೀಟಗಳನ್ನು ನಾವು ಕೀಟದಿಂದಲೇ ನಿಯಂತ್ರಿಸಬಹುದು. ಅದು ಹೇಗೆ ಎಂದು ತಿಳಿದುಕೊಳ್ಳಬೇಕೇ? ನಮ್ಮ ನೆಕ್ಸ್ಟ್ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ.